ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶಕ್ಕೆ ಹೊಸ ದಿಕ್ಕು ತೋರಿಸಿದವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳುವುದು ನಮ್ಮ ಘನತೆಯ ಸಂಕೇತವಾಗಿದೆ. ಭಾರತೀಯ ಕೋಟ್ಯಂತರ ಜನರ ಅಂಬೇಡ್ಕರ್ ಹೆಸರು ಹೇಳುವುದು ಅಂದರೆ ಅವರ ಆತ್ಮಗೌರವ ಸಂಕೇತ ಆಗಿದೆ. ಅವರಿಗೆ ಹಾಗೂ ಅವರ ರಚಿಸಿದ ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡಿದರೆ ದೇಶದ ಜನತೆ ಸಹಿಸಲು ಸಾಧ್ಯವಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಂಸತ್ತಿನಲ್ಲಿ ಗೃಹ ಸಚಿವ ಅಮಿತ್ ಶಾ ಅವಹೇಳನಕಾರಿ ಹೇಳಿಕೆ ನೀಡಿದ್ದನ್ನು ಇಂತಹ ಹೇಳಿಕೆಗಳು ಸಮಾಜದಲ್ಲಿ ದ್ವೇಷ ಮತ್ತು ವಿಭಜನೆಗಳ ಹೆಚ್ಚಿಸುತ್ತವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನುಸರಿಸುವ ಪ್ರಜೆಗಳ ಭಾವನೆಗಳಿಗೆ ಧಕ್ಕೆಯಾಗುತ್ತದೆ. ಧರ್ಮದ ಆಧಾರದ ಮೇಲೆ ದ್ವೇಷ ಹುಟ್ಟಿಸುತ್ತದೆ.
ಮಾಡಲೇ ಇಲ್ಲ. ಈ ದೇಶದ ಪ್ರತಿಯೊಂದು ಮನುಷ್ಯಾಗ ಅವ್ರ ಸಂವಿಧಾನದಲ್ಲಿ, ಕಾನೂನಲ್ಲಿ ವೋಟಿಂಗ್ ಅಧಿಕಾರ, ರಾಜಕೀಯ, ಆರ್ಥಿಕ, ಸಾಮಾಜಿಕವಾಗಿ ಅವೆಲ್ಲಕ್ಕಿಂತ ದೊಡ್ಡ ಹೋರಾಟ ಮಾಡಿದಾರ.
ಜಾತಿ ಆಧಾರದ ಮೇಲೆ ಅವಮಾನಿಸುವುದು ಕಾನೂನು ದೃಷ್ಟಿಯಿಂದ ಭಾರತದಲ್ಲಿ ಇಂತಹ ಹೇಳಿಕೆಗಳನ್ನು ಕೆಲವು ಸೆಕ್ಷನ್ ಅಡಿಯಲ್ಲಿ ಅಪರಾಧವಾಗುತ್ತದೆ.
ಈ ದೇಶದ ಯಾರ ದೊಡ್ಡ ಲೀಡರ್ ಅಂದ್ರ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಕ್ಕೂಟ ಭಾಲ್ಕಿ.
ಇವತ್ತು ಈ ಚಳವಳಿ ಹೆಂಗೆ ಇಲ್ಲಿ ಚಳವಳಿ ಇಲ್ಲ, ಈ ದೇಶ ತುಂಬಾ ಆಗ್ತಾ ಇದೆ. ಇನ್ನ ಥೋಡೆ ದಿನ ನಿಂದ್ರಿ, ಈ ದೇಶದ ಹೊರ ಕೂಡ ಚಳವಳಿ ಆಗ್ತದೆ. ಬಾಬಾ ಸಾಹೇಬ್ರ ಅನುಯಾಯಿಗಳು ದೇಶದಲ್ಲಿಲ್ಲ, ಇಡೀ ವಿಶ್ವದಲ್ಲಿದೆ. ಎಲ್ಲಕ್ಕಿಂತ ಸ್ಟ್ಯಾಚ್ಯೂ ಎಲ್ಲಕ್ಕಿಂತ ಹೆಚ್ಚಿಗೆ ಯಾರ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಶ್ವದ.
बोलो भीम भगवान की।
ಅಂತ ಶಕ್ತಿಶಾಲಿ ಬಾಬಾ ಸಾಹೇಬರು, ಅಂತ ವಿದ್ವಾನ್ರು, ಅಂಥವ್ರದ ಸಂವಿಧಾನದಿಂದ ಇವತ್ತ ಅಧಿಕಾರ ಮಾಡ್ತಕ್ಕಂಥ ಅಮಿತ್ ಶಾ ಅವರು, ಹೋಮ್ ಮಿನಿಸ್ಟರ್ ಅವರು, ಅವ್ರ ಬಾಯಲ್ಲಿ ಇಂಥ ಶಬ್ದ ಬರ್ತದ ಅಂದಿದ್ಕ ನಾವು ಇಡೀ ದೇಶ ತುಂಬ ನಾವೆಲ್ಲರೇ ಜಾತಿ ಪಂದಿಲ್ದೇನೆ ಸಂವಿಧಾನ ಅನುಗುಣವಾಗಿ ಯಾರಿದ್ದೆವು ಅವರೆಲ್ಲ ಅದಕ್ಕೆ ಖಂಡನೆ ಮಾಡಬೇಕಾಗ್ತದ. ಇವತ್ತು ಕೂಡ ನಾವು ಇವತ್ತು ಖಂಡನೆ ಮಾಡ್ತಾ ಇದೀವಿ. ಇದೇ ಹೋರಾಟ ಕಂಟಿನ್ಯೂ ಇರ್ತದ. ಒಂದಿನ ಹೇಳ್ತೀನಿ, ಬಿಜೆಪಿ ಸರ್ಕಾರಕ್ಕ, ಕೇಂದ್ರ ಸರ್ಕಾರಕ್ಕ ಕೂಡಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವ್ರ ಬಗ್ಗೆದಾಗ ಬಿಜೆಪಿ ಥೋಡೆ ಇರ ಅನುಕಂಪ ಇತ್ತು. ನಾವು ಅವ್ರ ಸಂವಿಧಾನದಿಂದ ಇವತ್ತು ಇಲ್ಲಿ ಕುಂತಿದ್ದಾನಂತ ಮಾತನ್ನ ಅವರಿಗೆ ಅಜ್ಞಾನ ಇತ್ತು. ಅದು ಕೂಡಲೇ ಅಮಿತ್ ಶಾ ಅವರ ರಾಜೀನಾಮೆ ತಗೋಬೇಕು, ಅವ್ರ ಸಂಪುಟದಿಂದ ತೆಗೆದಾಕಬೇಕು ಅನ್ನಂತ ಮಾತನ್ನ ಹೇಳುತ್ತಾ ಒತ್ತಾಯ ಮಾಡುತ್ತಾ ನಾನು ಮತ್ತೊಮ್ಮೆ ಈ ದಲಿತ ಸಂಘರ್ಷ ಸಮಿತಿ ಏನು ಹೋರಾಟ, ಒಕ್ಕೂಟ ಹೋರಾಟ ಇದೆ, ಅದಕ್ಕೆ ನಾನು ಇವತ್ತ ನೀವು ಇಷ್ಟು ಜನಸಂಖ್ಯೆ ಶ್ರಮಿಸಿ ಒಕ್ಕೂಟಾಗಿ ಹೋರಾಟ ಮಾಡ್ತಿದ್ರಿ. ಇದು ಹೋರಾಟ ಬಾಬಾ ಸಾಹೇಬ್ರದ್ದು ಒಬ್ಬರಿಲ್ಲ, ನಮ್ಮ ದಲಿತರು ಯಾರೇ ಅಲ್ಲಿ ಬಾಬಾ ಸಾಹೇಬ್ರ ಈ ದೇಶದ ಮೇಲೆ ಅತಿ ಹೆಚ್ಚು ಸಂವಿಧಾನದಿಂದ ಈ ದೇಶದ ಎಲ್ಲ ಜನರೇ ಜೀವನ ಮಾಡ್ತಿದೀವಿ. ಇವತ್ತು ನಾವು ಹೋರಾಟ ಮಾಡಕ್ಕೆ ಕೂಡ ಬಾಬಾ ಸಾಹೇಬ್ರದೇ ಅಧಿಕಾರ ಇದೆ, ಬಾಬಾ ಸಂವಿಧಾನ ಇದೆ. ಅದಕ್ಕೆ ನಮ್ಗೆ ಹೋರಾಟ ಮಾಡಕ್ ನಮ್ಗೆ ನಮ್ಮ ಜೊತೆ ಪೊಲೀಸ್ ಅಧಿಕಾರಿಗಳು ಬಂದಿದ್ದಾರೆ. ಇಲ್ಲ ಬಾಬಾ ಸಾಹೇಬ್ ಸಂವಿಧಾನ ಇಟ್ಟಿಲ್ಲ ಅಂತ ಇದ್ದಿರ್ಲಿಲ್ಲ ಅಂದ್ರೆ ನಮ್ಮ ಮಂದಿಗೆ ಹೊಡೆದ್ರೇನು, ಕೊಲ್ದ್ರೇನು, ಬೈದ್ರೇನು, ಸ್ಟ್ರೈಕ್ ಮಾಡ್ಲಾಕ, ಹೋರಾಟ ಮಾಡ್ಲಾಕ, ಒಂದು ಮಾತಾಡ್ಲಾಕ ಕೂಡ ಅಧಿಕಾರ ಇರ್ಲಿಲ್ಲ. ಅಂತ ಒಂದು ಸಂವಿಧಾನ ಬಾಬಾ ಸಾಹೇಬರು ಅವ್ರ ಬಗ್ಗೆದಾಗ ಕೇಂದ್ರ ಸರ್ಕಾರದ ಅಮಿತ್ ಶಾ ಅವರು ಏನ್ ಮಾತಾಡಿದಾರ ಅದು ಮತ್ತೆ ವಾಪಸ್ ತಗೋಬೇಕು, ಮತ್ತೆ ಅವ್ರಿಗೆ ಸಂಪುಟದಿಂದ ತೆಗಿಬೇಕನ್ನಂತ ಮಾತನ್ನು ಹೇಳಿ ನನ್ನ ಮಾತನ್ನು ವಿರಾಮ ಕೊಡ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.